Hi guys, ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀ ಶಿವ್ ವ್ಲಾಗ್ ಚಾನಲ್ಗೆ ಮತ್ತೆ ಸ್ವಾಗತ. ನಾವು ದುಬೈ ಟ್ರಿಪ್ ಮುಗಿಸ್ಕೊಂಡು ಬಂದ್ರಿ, ಆಲ್ಮೋಸ್ಟ್ ಒಂದು ವಾರ ಆಗ್ತಾ ಬಂತು. ಇವತ್ತಿಗೆ ಇಷ್ಟೊತ್ತಿಗೆ ನಾವು ರೀಚ್ ಆಗಿದ್ರಿ ಲಾಸ್ಟ್ ವೀಕು. ಸೊ ನಮ್ಮಪ್ಪನ ತಮ್ಮನ ಮಗಳಿದೆ, ಮದುವೆ ಇದೆ ಕೋಲಾರಲ್ಲಿ, ನನ್ನ ತವ್ರ ಮನೆಯಲ್ಲಿ. ಸೊ ನಾನು ಆ್ಯಕ್ಚುಲಿ ಇವತ್ತು ನಮ್ಮಲ್ಲಿ ವರಪೂಜೆ ಹಾಗೆ ರಿಸೆಪ್ಷನ್ನು ಮತ್ತು ಮದುವೆ ಇಟ್ಕೊತಾರೆ. 2 ಡೇಸ್ ಛತ್ರದಲ್ಲೇ ಇರ್ತಾರೆ. ಸೊ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಸೊ ನನಗೆ ಆಗಲಿಲ್ಲ ಹೋಗೋದಕ್ಕೆ, ರಜಾ ಸಿಗಲಿಲ್ಲ ನಮ್ಮೂರಿಗೆ. 3 ಡೇಸಿಂದ ಆ್ಯಕ್ಚುಲಿ ಅಲ್ಲಿ 6 ಡೇಸ್ ಹಾಕಿದ್ರಲ್ವ ದುಬೈಯಲ್ಲಿ, ಸೊ ಅದರಿಂದ ರಜಾ ಸಿಗಲಿಲ್ಲ. ಸೊ ಈಗ ನಾನು ನಾಳೆ ಇವತ್ತು ಈವ್ನಿಂಗ್, ಆ್ಯಕ್ಚುಲಿ ನಾಳೆ ಮದುವೆ ಇದೆ, ಇವತ್ತು ನೈಟ್ ರಿಸೆಪ್ಷನ್, ಬಟ್ ರಿಸೆಪ್ಷನ್ಗೆ ಹೋಗೋಕ್ಕಾಗಲ್ಲ. ಸೊ ನಮಗೆ ಇಲ್ಲಿ ಬಿಟ್ಟರೆ 5 ಅವರ್ಸ್ ಬೇಕು ನಾವು ಕೋಲಾರ ರೀಚ್ ಆಗೋದಕ್ಕೆ. ಸೊ ನಾವು ಇವತ್ತು ನೈಟ್ ಬಿಡ್ತಾಯಿದ್ದೀವಿ. ನಾನು ಮಾರ್ನಿಂಗು ಮದುವೆಗೆ ಹೋಗೋಣ, ಅಟ್ಲೀಸ್ಟ್ ಮದುವೆಗಾದರೂ ಹೋಗಿ ವಿಶ್ ಮಾಡಿ ಬರೋಣ ಅಂತ ಹೇಳ್ಬಿಟ್ಟು ಮದುವೆಗೆ ಹೋಗ್ತಾಯಿದ್ದೀವಿ. ಸೊ ನಾನು ಈ ವ್ಲಾಗಲ್ಲಿ ನಮ್ಮ ಆದಷ್ಟು ಕ್ಲಿಪ್ಸ್ ತೊಗೊಂಡು ನಿಮ್ಗೆ ಶೇರ್ ಮಾಡ್ತೀನಿ. ನಮ್ಮಲ್ಲಿ ಯಾವ ಥರ, ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಯಾವ ಥರ ಮದುವೆ ಮಾಡ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋಲಿ ತೋರಿಸ್ತೀನಿ. ನಿಮ್ಗೆ ವ್ಲಾಗ್ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ, ಫಂಕ್ಷನ್ ವ್ಲಾಗು. ಸೊ ನನ್ನ ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಬ್ಯಾಗ್ ಕೂಡ ಪ್ಯಾಕ್ ಆಗಿದೆ. ಸೊ ಬನ್ನಿ ಹೊರಡೋಣ. ಈ ಥರ ರೆಡಿಯಾಗಿದ್ದೀನಿ. ಜಸ್ಟ್ ನೈಟ್ ಹೋಗಿ ಅಲ್ಲಿ ಸ್ಟೇ ಮಾಡೋದಷ್ಟೇ. ಸೊ ರೂಮ್ ಬುಕ್ ಆಗಿದೆ. ಸೊ ಹೊರಡೋಣ ಬನ್ನಿ. ದಾವಣಗೆರೆ ಹತ್ರ ಹತ್ರ ಇದ್ದೀವಿ ಗಾಯ್ಸ್. ಸೊ ಈಗ ಆಲ್ಮೋಸ್ಟ್ 9 ಗಂಟೆ ಆಗಿದೆ. ಊಟ ಮಾಡೋಣ ಅಂತ ನಿಲ್ಲಿಸಿದ್ರಿ. ಇಲ್ಲಿ ಒಂದು ವೆಜ್ ರೆಸ್ಟೋರೆಂಟ್ ಇತ್ತು. ಸೊ ಅದಕ್ಕೆ ಸ್ವಲ್ಪ ಹೊತ್ತು ವೆಜಿಟೇರಿಯನ್ನು ಸಿಗುತ್ತೆ ನಮಗೆ. ವೆಜ್ ಬಿರಿಯಾನಿ ತಿಂದ್ಬಿಟ್ಟು ಈಗ ತಿರ್ಗಾ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ 2 ಗಂಟೆ ಆಗ್ಬೋದು ನಾವು ರೀಚ್ ಆಗೋದು. ಸ್ವಲ್ಪ ಸ್ಲೋ ಆಗಿ ಹೋಗೋದು ಬೆಸ್ಟ್ ನೈಟು ಅಂತ. ಗಾಯ್ಸ್, ಬೆಳಗ್ಗೆ ನಾವು 2:30ಗೆ ರೀಚ್ ಆದ್ರಿ. ಮತ್ತು ಟೈಮ್ ಆಗಲಿಲ್ಲ ವ್ಲಾಗ್ ಮಾಡೋಕ್ಕೆ, ಕಂಟಿನ್ಯೂಸ್ಸು ನೈಟು. ಸೊ ಮಲಗಿಬಿಟ್ರಿ. ಬೆಳಗ್ಗೆ 8:30ಗೆ ಛತ್ರಕ್ಕೆ ಬಂದ್ರಿ. ಇಲ್ಲಿ ಎಲ್ಲ ಪದ್ಧತಿ ನಡೀತಾ ಇದೆ. ಇಲ್ಲಿ ನಮ್ಮಲ್ಲಿ ಹುಡುಗನಿಗೆ ಮೊದಲು ಕಾಶಿ ಯಾತ್ರೆ ಅಂತ ಕಳಿಸ್ಕೊಡ್ತಾರೆ. ಸೊ ಅದರಲ್ಲಿ ಒಂದು ಪದ್ಧತಿ ಇದೆ ನಮ್ಮಲ್ಲಿ. ಸೊ ಅದನ್ನು ಮಾಡ್ತಿದ್ದಾರೆ ಹೊರಗಡೆ. ನಾನು ಅದನ್ನು ಶೂಟ್ ಮಾಡ್ತಿದ್ದೆ. ಸೊ ಒಳಗಡೆ ಹೆಣ್ಣು ಗೌರಿ ಪೂಜೆ ಇರುತ್ತೆ, ಗೌರಿ ಪೂಜೆ ಮಾಡ್ತಿರ್ತಾಳೆ ಅವಳು. ಸೊ ಅವೆರಡು ಮುಗಿದ ಮೇಲೆ ಅವ್ರನ್ನ ಎಳ್ಳು ಬೆಲ್ಲ ಇಡಿಸೋದು ಅಂತ ಅಂತಾರೆ. ನಮ್ಮಲ್ಲಿ ಮುಹೂರ್ತದ ಟೈಮ್ಗೆ ಎಳ್ಳು ಬೆಲ್ಲ ಇಡಿಸ್ಬಿಟ್ಟು ಅದು ಆ ಮುಹೂರ್ತಕ್ಕೆ ಇಡ್ಸಿದ ಮೇಲೆ ಮದುವೆ ಆದಂಗೆ, ಅರ್ಧ ಮದುವೆ ಆದಂಗೆ ಲೆಕ್ಕ ಅಂತ ಹೇಳ್ಬಿಟ್ಟು ಆಮೇಲೆ ತಾಳಿ ಕಟ್ಟಿಸ್ತಾರೆ. ಸೊ ನಾನು ಈ ವ್ಲಾಗಲ್ಲಿ ಎಲ್ಲನೂ ಆದಷ್ಟು ಎಲ್ಲ ಪದ್ಧತಿಗಳನ್ನು ಸ್ವಲ್ಪ ಸ್ವಲ್ಪ ನಿಮಗೆ ಗ್ಲಿಮ್ಸ್ ಆಗಿ ತೋರಿಸಿದ್ದೀನಿ. ಈ ವ್ಲಾಗ್ ನಿಮಗೆ ಭಾಳ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ದಕ್ಷಿಣದ ಭಾರತದಲ್ಲಿ ನಮ್ಮ ಬ್ರಾಹ್ಮಣರ ಸ್ಟೈಲಲ್ಲಿ ಯಾವ ಥರ ಮದುವೆ ಮಾಡ್ತಾರೆ ಅನ್ನೋದನ್ನು ನಾನು ಇದರಲ್ಲಿ ತೋರಿಸಿದ್ದೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ ದಯವಿಟ್ಟು.
ಸ್ಲಿಪ್ಪರ್ ನಾನ್ ಬಿಚ್ಚಿದ್ನಲ್ಲ ಅದಕ್ಕೆ.
ಇಲ್ಲಿ ನನ್ನ ಫ್ರೆಂಡು, ನನ್ನ ಸ್ಕೂಲಿಂದ ಹಿಡಿದು ಡಿಗ್ರಿ ಹಾಗೆ MBAವರೆಗೂ ನನ್ನ ಜೊತೆಲೇ ಓದಿದೋಳು ಸ್ವಾತಿ ಅಂತ ಹೇಳ್ಬಿಟ್ಟು, ಅವಳ ಮದುವೆ ಇದೆ ಈ ಮಂತಲ್ಲೇ. ಸೊ ಅವಳು ಕೂಡ ನನಗೆ ಇನ್ವಿಟೇಷನ್ ಕೊಡೋದಕ್ಕೆ ಮದುವೆ ಮನೆಗೆ ಬಂದಿದ್ಲು. ಸೊ ಭಾಳ ಖುಷಿ ಆಯಿತು, ಒಂದೇ ದಿನದಲ್ಲಿ ಎಲ್ಲ ಫ್ಯಾಮ್ಲಿನೂ ಮೀಟ್ ಆದೆ, ಹಾಗೆ ಫ್ರೆಂಡ್ಸ್ನೂ ಮೀಟಾಗಿ ಭಾಳ ಖುಷಿ ಆಯಿತು. ಇದು ಮೆಮೊರೇಬಲ್ ಡೇ ಅಂತ ಹೇಳ್ಬೋದು ನನ್ನ ಲೈಫಲ್ಲಿ. ಸೊ ತುಂಬ ಖುಷಿ ಆಯಿತು ನನಗೆ ಎಲ್ಲರನ್ನೂ ಮೀಟಾಗಿ ಮದುವೆ ನೋಡಿ. ಭಾಳ ವರ್ಷ ಆಗಿತ್ತು ನಮ್ಮ ಮದುವೆಗಾಗಲಿ ನಾನು ವಿಸಿಟ್ ಮಾಡಿ, ತುಂಬ ಖುಷಿ ಆಯಿತು. ಎಲ್ಲ ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರನ್ನೂ ಮೀಟಾಗಿದ್ದೆ ನಾನು ಒಂದೇ ಸಲ. ಈ ವ್ಲಾಗಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಅದರಲ್ಲಿ ಸ್ಪೆಸಿಫಿಕ್ಕಾಗಿ ನೆಕ್ಸ್ಟ್ ನಾನು ಮನೆಗೆ ಹೋದಾಗ ಎಲ್ಲ ನಮ್ಮಪ್ಪ ಅಮ್ಮ ಎಲ್ಲ ಪರಿಚಯ ಮಾಡಿಕೊಡ್ತೀನಿ.
ಏನ? ಹೋಗು, ಹೋಗಮ್ಮ ನೀನು. ಹೋಗು ಹೋಗು ಹೋಗಮ್ಮ, ಏ ಹೋಗಮ್ಮ, ಹೋಗು ಹೋಗು ಹೋಗು.
ಜಾಗ ಇಲ್ಲ ಸುಮ್ಮನೆ.
ನೀನ್ ಯಾಕೆ ಹೊತ್ಕೊಂತೀಯ ತಲೆ? ಹೋಗು ಅಲ್ಲಿ ಹೋಗು. ಅವ್ರು ಸಣ್ಣ ಹುಡುಗರೆಲ್ಲ ಹೋಗಿದ್ದಾರೆ, ನೀನಂತ ಬಂದ್ರೆ ಹೋಗು ಹೋಗಮ್ಮ.
ಜನ ಇದ್ದಾರೆ ಬಿಡ, ಮುತ್ತೈದೆಯವ್ರಿಗೆ ತಾಳಿ ಈಗ ಅರ್ಶಿನ ಹಚ್ಕೊಂಡು.
ನಮ್ಮಮ್ಮ ತಲೆ ಕೆಡಿಸ್ಕೊಳಂಗಿಲ್ಲ ಅಷ್ಟೇ. ಕಣ್ಣಲ್ಲಿ ನೀರ್ ಬರ್ತಾಯ್ತು.
ತಾಳಿ ಕಟ್ಟಿದ್ದೆಲ್ಲ ಆದಮೇಲೆ ಇದು ನಮ್ಮ ಕಾಲುಂಗುರ ತೊಡಿಸ್ತಾರಲ್ವ, ಸೊ ಅದನ್ನು ಮಾಡ್ತಾ ಇದ್ದಾರೆ ಈಗ ಇಲ್ಲಿ.
ಅದು ಮುಗಿದ ಮೇಲೆ ಮತ್ತು ಸಪ್ತಪದಿ ತುಳಿಯೋದಕ್ಕೆ ಹೋಮ ಮಾಡಿಸ್ತಾರೆ. ಸೊ ಹೋಮ ಮುಗಿದ ಮೇಲೆ ಸಪ್ತಪದಿ ತುಳಿತಾರೆ. ಇದು ಅಶ್ವಿನಿ ನಕ್ಷತ್ರ ತೋರಿಸೋದು ಅನ್ನೋದೊಂದು ಪದ್ಧತಿ ಇದೆ. ಸೊ ಎಲ್ಲ ಮುಗಿದ ಮೇಲೆ ಅಶ್ವಿನಿ ನಕ್ಷತ್ರ ತೋರಿಸಿ ಹಾಗೆ ಆಮೇಲೆ ನಮ್ಮದಲ್ಲಿ ಊಟಕ್ಕೆ ಕೂಡಿಸ್ತಾರೆ ಎಲ್ಲ. ಅಂದರೆ ಅವರ ಸಂಬಂಧಿಕರು ಇವರ ಸಂಬಂಧಿಕರು, ಅಂದರೆ ಸ್ವಂತದವರು ಅಣ್ಣ ತಮ್ಮ ಇರ್ತಾರಲ್ವ, ಅವ್ರಿಗೆ ಅವರ ಅಪ್ಪ ಮನೆ ಕಡೆ ಇವರ ಅಪ್ಪ ಮನೆ ಕಡೆ ಆ ಥರ ಅವ್ರನ್ನೆಲ್ಲ ಒಟ್ಟಿಗೆ ಊಟಕ್ಕೆ ಕೂಡಿಸ್ತಾರೆ. ಸ್ವಂತದವರಿಗೆ ಅಷ್ಟೇ ಇದನ್ನು ಅರೇಂಜ್ ಮಾಡ್ತಾರೆ ಊಟ. ನಾನು ಆಗಲೇ ಹೇಳ್ದಾಗೆ ಈ ಥರ ಎಲ್ಲ ಅರೇಂಜ್ ಮಾಡಿರ್ತಾರೆ. ಅವರು ಅಪ್ಪ ಅಮ್ಮ, ಇವರಪ್ಪ ಅಮ್ಮ, ಹಾಗೆ ಹುಡುಗ ಹುಡುಗಿ. ಆಮೇಲೆ ಒಂದು ಸೈಡಲ್ಲಿ ಎಲ್ಲ ಹುಡುಗನ ಕಡೆಯವರು, ಒಂದು ಸೈಡೆಲ್ಲ ಹುಡುಗಿ ಕಡೆಯವ್ರನ್ನ ಕೂರಿಸಿರ್ತಾರೆ. ಸೊ ಈ ಥರ ಅಡುಗೆ ಬಡಿಸಿ ಅವ್ರಿಗಷ್ಟೇ ಸಪ್ರೇಟ್ ತೆಗೆದಿರ್ತಾರೆ.
ಅಕ್ಕ, ನವ್ಯಕ್ಕ, ಇನ್ನೊಂದ್ಸತಿ ತಿನ್ನಿಸ್ಬೇಕಂತೆ ಲಕ್ಷ್ಮಿ ಅಕ್ಕ ಹೇಳಿದ್ರು.
ಇದು ಹೆಣ್ಣು ಒಪ್ಪಿಸೋ ಪದ್ಧತಿ ಅಂತ ಹೇಳ್ತಾರೆ. ಹೆಣ್ಣನ್ನು ಎಲ್ಲ ಉಡಿ ತುಂಬಿಸಿ ಹಾಗೆ ಅವಳನ್ನ ಕರ್ಕೊಂಡೋಗಿ ಅವ್ರ ಮನೆಗೆ ಒಪ್ಪಿಸ್ಬರೋ ಪದ್ಧತಿನ ಇಲ್ಲೇ ಛತ್ರದಲ್ಲೇ ಮಾಡಿಕೊಡ್ತಾರೆ ಫಸ್ಟಲ್ಲಿ. ಸೊ ಅವಳಲ್ಲಿ ಒಳಗೆ ಹೋಗುವಾಗ ಅವರ ಹಾಗೆ ತಮಾಷೆಗೆ ಅವಳ ಹೆಸ್ರ ಇಬ್ಬರ ಹೆಸ್ರನ್ನ ಹೇಳಬೇಕು. ಸೊ ಈ ಥರ ಮಾಡ್ತಾರೆ. ಅವಳು ಭಾಳ ಎಮೋಷ್ನಲ್ ಆಗಿದ್ಲು, ಭಾಳ ಬೇಜಾರಾಗಿದ್ಲು. ನಾವು ಭಾಳ ಧೈರ್ಯ ಹೇಳಿದ್ರಿ ಎಲ್ಲನೂ. ಸೊ ಇನ್ನು ಇದೇನು ಕೊನೆ ಪದ್ಧತಿ. ಇಲ್ಲಿಂದ ಅವರ ಅತ್ತೆ ಮನೆಗೆ ಕರ್ಕೊಂಡೋಗಿ ನಾಳೆ ಅವರು ಸತ್ಯನಾರಾಯಣ ಸ್ವಾಮಿ ಅವ್ರ ಮನೆ ಪೂಜೆ ಇಟ್ಕೊಂಡಿರ್ತಾರೆ. ಸೊ ಅದನ್ನು ನೆರವೇರಿಸ್ತಾರೆ. ಮತ್ತೇನು ಅವ್ರ ಪದ್ಧತಿ ಇದೆಯೋ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಸೊ ಈ ಥರ ಇತ್ತು ನನ್ನ ತಂಗಿಯ ಮದುವೆಯ ವ್ಲಾಗು. ಸೊ ನಾನು ಎಲ್ಲ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಈ ವ್ಲಾಗ್ ನಿಮಗೆ ಭಾಳ ಇಷ್ಟ ಆಗಿರಬೇಕು ಅಂತ ಅಂದ್ಕೊತೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.